ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. Protect your loved ones ಅಂತ ಇದೆ. ಸೊ ನಿಮ್ಮ ಪ್ರೀತಿ ಪಾತ್ರರನ್ನ ಕಾಪಾಡ್ಕೊಳ್ಳಿ ಅನ್ನುವಂಥದ್ದು ಇದೆ, ಅಥವಾ ಅವರಿಗೆ ರಕ್ಷಣೆಯನ್ನ ಕೊಡಿ ಅನ್ನುವಂಥದ್ದು ಇದೆ. ತುಂಬಾ ಕಾರ್ಡ್ಸ್ ಬಂದಿದೆ, ಇದೆಲ್ಲಾನು ಕೂಡ ನೋಡೋಣ. ಓಕೆ, ಸ್ಪೀಕ್ the truth ಅಂತ ಇದೆ. Divine guidance, take divine guidance, strength, fearlessness, courage and devotions ಅಂತ ಇದೆ. Be adaptable, collaboration, integrity, gain true knowledge, you will be recognized, solitude, focus on your goal. So inner peace, devotion is protection. Okay, self-discipline, focus on personal growth, faith in tough time, inner demons, pure devotions, very take action. Okay, ತುಂಬಾ ಸ್ಟ್ರಾಂಗ್ ಆಗಿ ಇಷ್ಟು ಕಾರ್ಡ್ ಬಂದಿದೆ. <laughs> ಒಳ್ಳೆ ಫೋಟೋ ಫ್ರೇಮ್ ತರ ಕಾಣಿಸ್ತಾ ಇದೆ ನಂಗೆ. ಜಯ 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 ಜಗದೀಶ ಹರೇ, ಸ್ವಾಮಿ ಜಯ ಜಗದೀಶ ಹರೇ. ಓಕೆ, ಎಷ್ಟು ಚೆನ್ನಾಗಿದೆ.
ನೋಡ್ಲಿಕ್ಕೇನೆ ಕಲರ್ಫುಲ್ ಆಗಿದೆ. ಮೊದಲನೇದಾಗಿ ನಿಮ್ಮ ಆಂತರಿಕ ಶಾಂತತೆನ ಕಾಯ್ದುಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ನಿಮ್ಮ ಇನ್ನರ್ ಪೀಸ್, ಇನ್ನರ್ ಕಾಮ್ನೆಸ್ ಮತ್ತೆ ಇನ್ನರ್ ನೀವು ನಿಮ್ಮ ಒಳಗಿನ ಶಕ್ತಿನ ಒಂದು ಸೈಲೆನ್ಸನ್ನ ಕಾಯ್ದುಕೊಳ್ಳಿ ಅನ್ನುವಂಥದ್ದು ಇದೆ. ಕೋಪ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಸಾಧ್ಯ ಇರೋರು, ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಯಾರಿಗೆ ಶಕ್ತಿ ಇರುತ್ತೋ ಮಂಗಳವಾರದ ಹೊತ್ತು ಉಪವಾಸ ಇರಿ ಅಥವಾ ಒಪ್ಪೊತ್ತಿರಿ ಅನ್ನುವಂಥದ್ದು ಇದೆ. ಸೊ ನಿಮ್ಮೊಳಗಿನ ದೇಹನ ಚೈತನ್ಯದಾಯಕ ಮಾಡ್ಕೊಳ್ಬೇಕು ಅಂದ್ರೆ ನಿಮ್ಮ ಫುಲ್ ಬಾಡಿ ಆಕ್ಟಿವಿಟಿ ಮತ್ತೆ ಮೆಂಟಲ್ ಆಕ್ಟಿವಿಟಿನ ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದು ಇದೆ. ಸಾಕಷ್ಟು ಸತ್ಯ ಇದೆ. ಸತ್ಯ ಮಾತಾಡೋಕ್ಕೂ ಧೈರ್ಯ ಬೇಕು, ಅಂಥ ಧೈರ್ಯ ನಿಮ್ಗೆ ಇದೆ ಅನ್ನುವಂಥದ್ದು ಇದೆ. ನೋ ಮ್ಯಾಟರ್ ನಿಮ್ಮ ಎದುರಿಗಿರೋರು ಯಾರು, ಎಷ್ಟು, ಏನು ಅನ್ನುವಂಥದ್ದು. ಸೊ ಸತ್ಯನ ಮಾತಾಡಿ, ಸತ್ಯನ ಧೈರ್ಯವಾಗಿ ಎದುರಿಸಿ, ಇದೆಲ್ಲದ್ರಿಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಆರೆಂಜ್ ಕಲರ್ ತಿಲಕ ಏನ್ ಬರುತ್ತೆ, ಕೇಸರಿ ತಿಲಕನ ದಿನಾಗ್ಲೂ ಹಣೆಗಿಟ್ಕೊಳ್ಳಿ, ಮತ್ತೆ ನಿಮ್ಮ ಥ್ರೋಟ್ ಗಂಟಲಿನ ಭಾಗಕ್ಕೂ ಕೂಡ ಸ್ವಲ್ಪ ಹಚ್ಚಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಗೆ ಏನ್ ಗೈಡೆನ್ಸ್ ಬರ್ತಾ ಇದೆ ಅದು ಡಿವೈನ್ ಗೈಡೆನ್ಸ್ ಇದೆ. ದೇವರ ನಿರ್ಧಾರ ಅಥವಾ ದೇವರ ಸಲಹೆನ ತಗೊಂಡು ಮುಂದುವರಿರಿ ಯಾವುದೇ ಕೆಲಸ ಮಾಡಕ್ಕಿಂತ ಮುಂಚೆ ಅನ್ನುವಂಥದ್ದು ಇದೆ. ನಿಮ್ಮ ಮನಸ್ಸಿನ ಒಳಗಿರುವಂಥ ದೈವ ಯಾವಾಗ್ಲೂ ಶಾಂತವಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾವಾಗ್ಲೂ ನಿಮ್ಗೆ ಗೈಡೆನ್ಸ್ ಕೊಡೋದಕ್ಕೆ, ಮಾರ್ಗದರ್ಶನ ತೋರಿಸೋದಕ್ಕೆ ನಿಮ್ಮ ಇಚ್ಛಾ ಶಕ್ತಿ ಅಥವಾ ನಿಮ್ಮ ಇಚ್ಛೆಯ ದೈವ ನಿಮ್ಗೆ ಯಾವಾಗ್ಲೂ ಜೊತೆಲಿ ಇರುತ್ತೆ. ಅದು ಏನ್ ಹೇಳುತ್ತೋ ಕೇಳ್ಕೊಂಡು ಆಮೇಲೆ ಮುಂದುವರಿರಿ ಅನ್ನುವಂಥದ್ದು ಕೂಡ ಇದೆ. ಮಲ್ಗೋಕ್ಕಿಂತ ಮುಂಚೆ ನಾನೀಗೇನ್ ಮಾಡ್ಬೇಕು, ನಾಳೆ ದಿನ ಹೇಗೆ ಶುರು ಮಾಡ್ಬೇಕು, ಯಾವ ರೀತಿಲಿ ನನ್ನ ಮುಂದಿನ ಭವಿಷ್ಯನ ನಾನು ಕಟ್ಕೊಳ್ಬೇಕು ಅಥವಾ what next, ನಾನೇನ್ ಮಾಡ್ಬೇಕು ಅನ್ನೋ ಪ್ರಶ್ನೆಯನ್ನ ದೇವ್ರ ಹತ್ರ ಕೇಳ್ಬಿಟ್ಟು ಮಲ್ಕೊಳ್ಳಿ. ಸಾಧ್ಯ ಆದಷ್ಟು ಕನಸಿನಲ್ಲಿ ನಿಮ್ಗೆ ಉತ್ತರಗಳು ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಜವಾದ ಶಕ್ತಿ ಸಾಮರ್ಥ್ಯ ಅನ್ನುವಂಥದ್ದು ತೋಳ್ಬಲಗಳಲ್ಲಿ ಇಲ್ಲ, ನಾಮಜಪದಲ್ಲಿ ಇದೆ, ಭಕ್ತಿ ಮಾರ್ಗದಲ್ಲಿ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಯುಕ್ತಿ, ನಿಮ್ಮ ಭಕ್ತಿ, ನಿಮ್ಮ ಶಕ್ತಿ ಆಗಿ ಪರಿವರ್ತನೆಗೊಳ್ಳುತ್ತೆ ಅನ್ನುವಂಥದ್ದು ಕೂಡ ಇದೆ. ಹನುಮಾನ್ ಚಾಲೀಸನ್ನ ಪ್ರಾರ್ಥನೆ ಮಾಡಿ ಅಥವಾ ಡೈಲಿ ಕೇಳಿಸ್ಕೊಳ್ಳಿ ಅಥವಾ ತಪ್ಪಿಲ್ದಂಗೆ ಓದಿ ಅನ್ನುವಂಥದ್ದು ಇದೆ. ಸಾಕಷ್ಟು ನಿರ್ಭೀತರಾಗಿ ಒಂದಷ್ಟು ಕೆಲಸಗಳನ್ನ ಮಾಡ್ತೀರಾ, ಒಂದಷ್ಟು ವಾರ್ನಿಂಗ್ ವಿತ್ ವಾರ್ ಏನಿದೆ ಅದನ್ನೆಲ್ಲ ಗೆಲ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಕಷ್ಟು ಭಯದಿಂದ ಒಂದಷ್ಟು ಕಡೆ ಸೋತಿರ್ಬೋದು, ಅಥವಾ ಒಂದಷ್ಟು ಜನಗಳ ಜೊತೆ ನಂಗೆ ಜಗಳ ಬೇಡ, ಭಯ ಬೇಡ, ಭಯ ಬೇಕು ಅಂದ್ರೆ ಭಯ ಇರುತ್ತೆ, ಅದ್ ಆ ಕಾರಣಕ್ಕೋಸ್ಕರ ಜಗಳ ಬೇಡ ಅಂತ ನೀವು ನಿರ್ಧಾರ ಮಾಡಿರ್ಬೋದು. ಅಥವಾ ಬೇರೆಯವ್ರು ನಿಮ್ಮನ್ನ ಕಾಲ್ ಕೇಳ್ಕೊಂಡು ಜಗಳಕ್ಕೆ ಬಂದಾಗೂ ಕೂಡ ನೀವು ಸ್ವಲ್ಪ ಬೇಡ ಅಂತ ಅದನ್ನ ಬಿಟ್ಟಿದ್ದು ಇರ್ಬೋದು. ಬಟ್ ಈಗ ನೀವು ಭಯ ಇಲ್ದಿರೋ ಹಾಗೆ ನಿರ್ಭೀತರಾಗಿ ಆ ಒಂದು ಜಗಳ ಇರ್ಬೋದು, ಅಥವಾ ಆ ಒಂದು ಕೆಲಸ ಇರ್ಬೋದು, ಅಥವಾ ಆ ಒಂದು ಡೆಬಿಟ್ ಇರಬಹುದು, ಅಥವಾ ಏನೋ ಒಂದು ತ್ಯಾಜ್ಯ ವ್ಯಾಜ್ಯ ಏನಿದೆಯೋ ಗೊತ್ತಿಲ್ಲ, ಅದರ ಬಗ್ಗೆ ಒಂದಷ್ಟು ಭಯ ಇಲ್ದಿರೋ ಕೆಲಸನ ಮಾಡ್ತೀರಾ, ಅದರಿಂದ ಹೆಚ್ಚಿನ ಯಶಸ್ಸನ್ನ ಪಡಿತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಜಾಗ ಜಮೀನಿನ ವಿಚಾರಗಳಲ್ಲೂ ಕೂಡ ನಿಮ್ಮ ಪರವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದಿನಾಗ್ಲೂ ಓಂ ಶ್ರೀ ಹನುಮತೆ ನಮಃ ಅಂತ ದಿನಕ್ಕೆ 11 ಬಾರಿ ಪಠಣೆಯನ್ನ ಮಾಡಿ, ಇದರಿಂದ ನಿಮ್ಮ ಭಯಗಳೆಲ್ಲವೂ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಗೆ ಒಂದು ಬ್ರೇವ್ ಬರುತ್ತೆ, ಬುದ್ಧಿವಂತಿಕೆಯಿಂದ ಕೆಲಸನ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಗೆ ದೇವರ ಕೆಲ್ಸಕ್ಕೆ, ನೀವು ಒಂದ್ ಕೆಲ್ಸಕ್ಕೆ ಅಥವಾ ಜನಗಳಿಗೆ ಒಂದು ಒಳ್ಳೇದಾಗ್ಲಿ ಅನ್ನುವಂಥ ಕಾರಣಕ್ಕೆ, ಅಥವಾ ನಿಮ್ಮ ಸಮಾಜ ಸೇವೆ ಕೆಲಸ ಇರಬಹುದು, ಅಥವಾ ಯಾರೋ ನಿಮ್ಮಲ್ಲಿ ಸಹಾಯ ಕೇಳ್ಕೊಂಬಂದ್ರು ಅನ್ನುವಂಥ ಕಾರಣಕ್ಕೆ ಇರಬಹುದು. ನೀವು ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡಾಗ ನಿಮ್ಗೆ ಸರಿಯಾದ ರೀತಿಯಲ್ಲಿ ಎನ್ಕರೇಜ್ ಸಿಗುತ್ತೆ, ನಿಮ್ಗೆ ಒಂದು ಮಾರ್ಗದರ್ಶನ ಸಿಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಆರ್ಮಿಗೆ ಒಬ್ಬ ಒಳ್ಳೆ ಲೀಡರ್ ಸಿಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಆ ಲೀಡರ್ಶಿಪ್ ನಿಮ್ಗೆ ಹೆಚ್ಚಿನ ಒಂದು ಬೆಳಕನ್ನ ತಂದ್ಕೊಡುತ್ತೆ, ಒಂದು ಮಾರ್ಗದರ್ಶಕರಾಗಿ ನಿಲ್ತಾರೆ ಅವರು. ಅವರ ಮುಂದಾಳತ್ವದಲ್ಲಿ, ಅವರ ಮಧ್ಯಸ್ಥಿಕೆಯಲ್ಲಿ ಯುದ್ಧ ನಮ್ಮ ಗೆಲುವನ್ನ ನಾವು ನೋಡ್ತೀವಿ ಅನ್ನುವಂಥದ್ದು ಇದೆ ಇಲ್ಲಿ. ಜೊತೆಗೆ ಯಾವಾಗ್ಲೂ ಬೇರೆಯವರಿಗೆ ಸಹಾಯ ಮಾಡ್ಬೇಕಾದ್ರೆ ಒಂದೊಳ್ಳೆ ನ್ಯಾಯ ಕೇಳೋದಾದ್ರೆ ಒಂದೊಳ್ಳೆ ವ್ಯಕ್ತಿ ಹತ್ರ ನ್ಯಾಯ ಕೇಳ್ಬೇಕು. ಈ ಕಡೆನೂ ತೂಗಿ ಆ ಕಡೆನೂ ತೂಗೋರ ಹತ್ರ ನ್ಯಾಯ ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ಒಂದೊಳ್ಳೆ ನ್ಯಾಯ ನಿಮ್ಮ ಜೀವನಕ್ಕೆ ಸಿಗತ್ತೆ ಅನ್ನುವಂಥದ್ದು ಇದೆ. ಪ್ರಪಂಚಕ್ಕೂ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಕಾಡಿಗೆ ಬೆಂಕಿ ಹಾಕಿ ಕಾಳ್ಗಿಚ್ಚನ್ನ ನೋಡಿ ನಗ್ತಾ ಇರೋರಿಗೆ ಸಾಕಷ್ಟು ವಿಧದಲ್ಲಿ ತೊಂದರೆಗಳು ಆಗತ್ತೆ. ಈ ಒಂದು ವಿಚಾರದಲ್ಲಿ ಅವರು ಎಲ್ಲೇ ಹೋದ್ರೂ ಆ ಪಾಪ ಕಡಿಮೆ ಆಗೋದಿಲ್ಲ ಅವರಿಗೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ಸತ್ಯನ ಒಪ್ಕೊಳ್ಳೋದಿಲ್ಲ. ಸೊ ಸತ್ಯನ ಒಪ್ಕೊಳ್ಳಿಲ್ಲ ಅಂದ್ರೆ ಅದು ಅವರಿಗೆ ಲಾಸ್. ಸೊ ಹಾಗಾಗಿ ನಿಮ್ಮ ಪಾಲಿನ ಸತ್ಯ ಏನಿದೆ ಅದನ್ನ ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಜೀವನದಲ್ಲಿ ಯಾವುದೇ ಒಂದು ಸ್ಟೇಜ್ ಇರ್ಲಿ, ಆ ಸ್ಟೇಜ್, ಆ ಒಂದು ಡಿಫ್ರೆಂಟ್ ಸಿಚುವೇಶನ್ಸ್ ಇರಬಹುದು ಅಥವಾ ಡಿಫ್ರೆಂಟ್ ಆಗಿ ಒಂದಷ್ಟು ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇರ್ಬೋದು. ಆ ಎಲ್ಲ ಸಮಸ್ಯೆಗಳಿಂದ ನಿಮ್ಮನ್ನ ನೀವು ಚೆನ್ನಾಗಿಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಆ ಸಮಸ್ಯೆಗಳು ನಿಮ್ಗೆ ಯಾವುದೇ ಹಾನಿ ಮಾಡದೇ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಕಷ್ಟು ವಿಚಾರಗಳಲ್ಲಿ ಶತ್ರು ನಿಮ್ಮ ಕೈ ಜಾರಿ ಹೋಗ್ತಾ ಇರ್ಬೋದು, ಅಥವಾ ಶತ್ರುಗಳು ನಿಮ್ಗೆ ಪದೇ ಪದೇ ತೊಂದರೆ ಕೊಟ್ಟು ಮಾಯ ಆಗ್ತಾ ಇರ್ಬೋದು, ಅಥವಾ ಅವರು ಶತ್ರುಗಳು ತಾವು ಮಾಡಿದ್ದು ತಾವು ಮಾಡೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಜಗತ್ತಿಗೆ ಬಿಂಬಿತವಾಗಿ ಮಾಡ್ತಾ ಇರ್ಬೋದು. ಬಟ್ ಈ ಸತಿ ಅವರು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಶತ್ರುಗಳಿಗೆ ಸರಿಯಾದ ಶಿಕ್ಷೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಬುದ್ಧಿವಂತಿಕೆಯನ್ನ, ನಿಮ್ಮ ಶಕ್ತಿನ, ನಿಮ್ಮ ಯುಕ್ತಿನ, ನಿಮ್ಮ ಭಕ್ತಿನ ಬೇರೆ ಬೇರೆ ವಿಧಗಳಲ್ಲಿ ಬಳಸ್ಕೊಂಡು ನಿಮ್ಮ ಸಮಸ್ಯೆಯಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಏನೋ ಒಂದು ಹೊಸ ಸ್ಕಿಲ್ ಮುಖಾಂತರ ಸಾಕಷ್ಟು ಗೆಲುವನ್ನ ಸಾಧಿಸ್ತೀರಾ ಅನ್ನುವಂಥದ್ದು ಕೂಡ ಇದೆ. ದೇವರ ಆಶೀರ್ವಾದ ಇದೆ, ದೇವರ ಪ್ರೊಟೆಕ್ಷನ್ ನಿಮ್ ಜೊತೆ ಇದೆ. ಯಾವಾಗ್ಲೂ ರಾಮ ಮತ್ತು ಹನುಮರ ನಾಮ ಜಪ ನಿಮ್ಮ ಜೀವನಕ್ಕೆ ಹೆಚ್ಚಿನ ಯಶಸ್ಸನ್ನ ತಂದ್ಕೊಡುತ್ತೆ. ನೆಗೆಟಿವಿಟಿಯಿಂದ ಹೊರಗ್ ಬರ್ತೀರಾ ಅನ್ನುವಂಥದ್ದು ಇದೆ. ದಿನಾಗ್ಲೂ ಆಂಜನೇಯನ ಜಪ ಮಾಡಿ, ಇದರಿಂದ ಒಳ್ಳೇದಾಗತ್ತೆ. ಅಥವಾ ಆಂಜನೇಯನ ಲಾಕೆಟ್ ಅಥವಾ ಒಂದು ವಿಗ್ರಹನ ನಿಮ್ಮ ಹತ್ರ ಇಟ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಪ್ರಮುಖವಾದಂಥ ಕಾರ್ಯ ನಿಮ್ಮಿಂದ ಆಗ್ಬೇಕಾಗಿದೆ. ಅದಕ್ಕೆ ಸಾಕಷ್ಟು ಜನರ ಒಂದು ರಕ್ಷೆ ಕೂಡ ನಿಮ್ಗೆ ಇದೆ, ಜೊತೆಗೆ ನಿಮ್ಗೆ ಸಹಾಯ ಕೂಡ ಸಿಗತ್ತೆ, ಸಪೋರ್ಟ್ ಸಿಗತ್ತೆ ಅನ್ನುವಂಥದ್ದು ಇದೆ. ನೀವು ಎಸ್ಪೆಷಲಿ ಒಂದಷ್ಟು ಜನರನ್ನ ಕಾಪಾಡೋದಕ್ಕೆ ಕೂಡ ಒಂದಷ್ಟು ಮುಂದಿನ ದಿನಗಳಲ್ಲಿ ನಿಮ್ಗೆ ಕರೆ ಬರಬಹುದು. ಆ ಕರೆ ನಿಮ್ಗೆ ಒಂದು ಒಳ್ಳೆಯ ಅನುಭವನ ಕೂಡ ಕೊಡಬಹುದು ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಲಂಕಾ ಏನು ಜಲಪ್ರವಾಹ ಆಗಿ, ಅಂದ್ರೆ ಲಂಕೆ ಸಾಕಷ್ಟು ಮುಳುಗ್ ಹೋಗುತ್ತೆ. ಸೊ ಮುಳುಗೋದಂತ ಸಮಯದಲ್ಲಿ ಸಹಾಯ ಹಸ್ತ ಚಾಚಿದಾಗ ಈಗ ರಾಮ ಸೇತು ಏನಿದೆ ಅದು ಡೈರೆಕ್ಟ್ ಆಗಿ ಒಂದು ರಿಯಲ್ ಬ್ರಿಡ್ಜ್ ಆಗಿ ಬದಲಾಗತ್ತೆ ಅನ್ನುವಂಥದ್ದು ಇದೆ. ರಿಯಲ್ ಬ್ರಿಡ್ಜ್ ಆಗಿ ಬದಲಾಗಿ ಅಲ್ಲಿಂದ ವೆಹಿಕಲ್ಸ್ ಎಲ್ಲ ಓಡಾಡುವಂತೆ ಆಗಿ ಅಲ್ಲಿಂದ ಒಂದಷ್ಟು ಸೇನಾ ಕಾರ್ಯ, ಸೇವಾ ಕಾರ್ಯ ಅಥವಾ ರಕ್ಷಣಾ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಹೇಗ್ ಬರುತ್ತೆ ಅಂದ್ರೆ ಇಮಿಡಿಯೇಟ್ ಆಗಿ ಒಂದು ಬ್ರಿಡ್ಜ್ ರೆಡಿ ಆಗ್ಬಿಡುತ್ತೆ. ತುಂಬಾ ವರ್ಷಗಳಿಲ್ಲ, ಎಮರ್ಜೆನ್ಸಿ ಬ್ರಿಡ್ಜ್ ತರ ರೆಡಿಯಾಗಿ ಅದರಿಂದ ಎಲ್ರನ್ನು ಸಾಗಿಸುವಂಥ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನುವಂಥದ್ದು ಇದೆ. ಒಂದೊಳ್ಳೆ ನೆಟ್ವರ್ಕ್ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವ ತರ ನೆಟ್ವರ್ಕ್ ಅಂದ್ರೆ, ಈಗ ನೆಟ್ವರ್ಕೇ ಇಲ್ದಿರುವಂಥ ಕ್ಷೇತ್ರಗಳಲ್ಲಿ ಅಥವಾ ನೀರಲ್ಲಿ ಮುಳುಗ್ ಹೋಗ್ತಿರೋರ್ನ ಕಂಡುಹಿಡಿಯೋದಕ್ಕೆ ಅಥವಾ ಅಪಾಯದಿಂದ ಪಾರ್ ಮಾಡೋದಕ್ಕೆ ಒಂದೊಳ್ಳೆ ಸೂಚನೆಗಳು ಸಿಗುವಂಥದ್ದನ್ನ ಮುಂದಿನ ದಿನಗಳಲ್ಲಿ ಕಂಡುಹಿಡಿತಾರೆ. ಅದರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಸಾಧ್ಯ ಆದಷ್ಟು ದೇವಸ್ಥಾನಗಳ ಭೇಟಿನ ಮಾಡಿ ಅನ್ನುವಂಥದ್ದು ಇದೆ. ಪುರಾತನ ವಿಧಾನದಲ್ಲಿ ಇರುವಂಥ ದೇವಸ್ಥಾನಗಳು, ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನಗಳು ಅಥವಾ ಅಥರ್ವಣ ವಿಧಿಯಿಂದ ಕಟ್ಟಿರುವಂಥ ದೇವಸ್ಥಾನಗಳಲ್ಲಿ ಹೆಚ್ಚಿನ ವೈಬ್ರೇಷನ್ ನಿಮ್ಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ದೇವಸ್ಥಾನ ದಿನಾಗ್ಲೂ ಭೇಟಿ ಮಾಡಿ ಬರೋದ್ರಿಂದ, ಅಲ್ಲಿ ಸ್ವಲ್ಪ ಸಮಯ ಕಳೆದು ಬರೋದ್ರಿಂದ ನಿಮ್ಮ ಶಾಂತಿ, ನಿಮ್ಮ ಜೀವನಕ್ಕೆ ಚಿತ್ತ ಶಾಂತಿ ಸಿಗುತ್ತೆ, ಮನಃಶಾಂತಿ ಸಿಗುತ್ತೆ, ಮತ್ತೆ ಒಂದಷ್ಟು ಎನರ್ಜಿ ಕೂಡ ಅಪ್ಡೇಟ್ ಆಗತ್ತೆ ಅನ್ನುವಂಥದ್ದು ಇದೆ. ಯಾವುದನ್ನ ಮಾಡಬೇಕು, ಯಾವುದನ್ನ ಬಿಡಬೇಕು, ಯಾವುದು ನಿಮ್ಮ ಸ್ಟ್ರೆಂತ್, ಯಾವುದು ನಿಮ್ಮ ವೀಕ್ನೆಸ್, ಇದನ್ನ ಸರಿಯಾಗಿ ತಿಳ್ಕೊಂಡು ನಿಮ್ಮ ಲೈಫ್ ಪರ್ಪಸ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ದಿನಾಗ್ಲೂ ದೇವರಿಗೆ ಆರತಿನ ಮಾಡೋದ್ರಿಂದ, ದೇವರ ಭಜನೆ ಮಾಡೋದ್ರಿಂದ, ಹಾಡು ಹೇಳೋದ್ರಿಂದ ನಿಮ್ಗೆ ಹೆಚ್ಚಿನ ಅನುಕೂಲ ಆಗತ್ತೆ. ತುಂಬಾ ಏನೋ ಒಂದು ವಿಶೇಷವಾದಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಜವಾದ ತಿಳುವಳಿಕೆ ಅಥವಾ ನಿಜವಾದ ಜ್ಞಾನ ಏನು, ಆತ್ಮಜ್ಞಾನ ಇರಬಹುದು, ಭಕ್ತಿ ಜ್ಞಾನ ಇರಬಹುದು, ಮುಕ್ತಿ ಜ್ಞಾನ ಇರಬಹುದು, ಅಥವಾ ಸರ್ವಾಂತರ್ಯಾಮಿಯಾದಂಥ ಭಗವಂತ ನಿಮ್ಮ ಮುಂದೆ ಕಣ್ಮುಂದೆ ಕಾಣಿಸ್ಕೊಳ್ಳುವಂಥದ್ದು ಇರ್ಬೋದು. ಇದೆಲ್ಲವನ್ನು ಕೂಡ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಾಕಷ್ಟು ಭಗವಂತನ ಹೆಸರಲ್ಲಿ ಸೇವೆಯನ್ನ ಮಾಡೋದ್ರಿಂದ ನಿಮ್ಗೆ ಇನ್ನೂ ಒಂದಷ್ಟು ಹೆಚ್ಚಿನ ಶಕ್ತಿ, ಭಕ್ತಿ ಬರುತ್ತೆ. ಭಗವಂತಂಗೆ ತೀರಾ ಹತ್ತಿರವಾಗ್ತೀರಾ ನೀವು ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಕೂಡ ಯೋಚನೆ ಮಾಡೋದ್ರಿಂದ ನಿಮ್ಗೆ ಇನ್ನ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಎಸ್ಪೆಷಲಿ ನಿಮ್ಮ ಟೀಚರ್ಸ್ನ ಸ್ವಲ್ಪ ಮರ್ಯಾದೆಯಿಂದ ನೋಡ್ಕೊಳ್ಳಿ, ರೆಸ್ಪೆಕ್ಟ್ ಕೊಟ್ಟು ನೋಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಒಳ್ಳೆಯ ಮಾತುಗಳನ್ನ ನಿಮ್ಮ ಗುರುಗಳ ಬಗ್ಗೆ ಮಾತಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ, ನೀವೇನ್ ತಿಳ್ಕೊಂಡಿದ್ದೀರಾ, ಇದೆಲ್ಲವೂ ಕೂಡ ಜಗತ್ತಿಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜಗತ್ತಿಗೆ ಒಳ್ಳೇದಾಗೋದ್ರ ಜೊತೆಗೆ ನೀವು ಕೂಡ ರೆಕಗ್ನೈಸಿಂಗ್ ಪರ್ಸನ್ ಆಗ್ತೀರಾ, ರೆಕಗ್ನೈಸ್ಡ್ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ನಾಲೆಜ್ ಇಂದ ಒಂದಷ್ಟು ಜನರಿಗೆ ಒಳ್ಳೇದಾಗೋದ್ರ ಜೊತೆಗೆ ಒಂದಷ್ಟು ಏನೋ ಒಂದು ದೊಡ್ಡ ಡೊನೇಷನ್ ಮಾಡ್ತೀರಾ ಎಲ್ಲಿಗೂ ಅನ್ನುವಂಥದ್ದು ಇದೆ. ಅದರಿಂದ ಕೂಡ ನಿಮ್ಗೆ ಹೆಚ್ಚಿನ ಒಂದು ಗುರುತಿಸುವಿಕೆ, ಅಂದ್ರೆ ಜನಗಳಿಗೆ ಗೊತ್ತಾಗತ್ತೆ, ನೀವು ನಿಮ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಅಂದ್ರೆ ಇನ್ ಮುಂದೆ ಗೊತ್ತಾಗತ್ತೆ ಅನ್ನುವಂಥದ್ದು. You are more than powerful.
ನೀವು ಅನ್ಕೊಂಡಿರೋದ್ಕಿಂತ ನೀವು ಹೆಚ್ಚಿನ ಪವರ್ಫುಲ್ ಆಗಿ ಇದ್ದೀರಾ. ನೀವು ಎಷ್ಟು ಪವರ್ಫುಲ್ ಅನ್ನೋದು ನಿಮಗೆ ಗೊತ್ತಿಲ್ಲ ಅಷ್ಟೇ. ಸೊ ಸ್ವಲ್ಪ ಹೆಚ್ಚಿನ ಸ್ಟ್ರೆಂತ್, ಭಯ ಬಿಟ್ಟು ಮಾತಾಡುವಂಥದ್ದು, ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ಳೋದನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಆಂಜನೇಯನ ದೇವಸ್ಥಾನಕ್ಕೆ ಒಂದು ಕೆಂಪು ವಸ್ತ್ರ ಅಥವಾ ಕೆಂಪು ಬಾವುಟನ, ಕೇಸರಿ ಬಾವುಟನ ಹಾರಿಸಿ ಬನ್ನಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು. ಸೊ ಏನೋ ಒಂದು ಎಮರ್ಜೆನ್ಸಿ ಬಂದಾಗ ಅಲ್ಲಿ ನೀವು ತಗೊಳ್ಳುವಂಥ ಮಾರ್ಗದರ್ಶನ ಅಥವಾ ನೀವು ಟ್ರೀಟ್ ಮಾಡುವಂಥ ರೀತಿ, ನಿಮ್ಮನ್ನು ನೀವು ಸೆಲ್ಫ್ ಡಿಸ್ಕವರ್ ಮಾಡ್ಕೊಳ್ಳುವಂಥ ರೀತಿ, ಸೊ ಒಂದಷ್ಟು ನಿಮ್ಮನ್ನ ನೀವು ಒಂದು ನೇಚರ್ ಜೊತೆ ಕನೆಕ್ಟ್ ಮಾಡ್ಕೊಳ್ಳುವಂಥ ರೀತಿ, ಇದೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಆ ರೀತಿಯಲ್ಲೇ ಬದಲಾವಣೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ದಿನಾಗ್ಲೂ ಮೆಡಿಟೇಷನ್ ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಿಮ್ಗೆ ಒಂದಷ್ಟು ದಾರಿಗೆ ಸಂಬಂಧಪಟ್ಟಂತ ಮಾಹಿತಿಗಳು, ವಿಚಾರಗಳು ನಿಮ್ಗೆ ತಿಳಿತಾ ಹೋಗುತ್ತೆ ಅನ್ನುವಂಥದ್ದು ಇದೆ. ಯಾರೋ ಒಂದಷ್ಟು ಮೇಲೆ ಆರ್ಮಿಲಿ ಮೇಲೆ ತುತ್ತ ತುದಿಲಿ ಕುತ್ಕೊಂಡು ಧ್ಯಾನ ಮಾಡ್ಬೇಕಾದ್ರೆ ಅವರಿಗೆ ನಿಜವಾದ ಸಾಕ್ಷಾತ್ಕಾರ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ನಿಮ್ಮ ಫೋಕಸ್ ನಿಮ್ಮ ಗೋಲ್ ಕಡೆ ಇರ್ಲಿ ಅನ್ನುವಂಥದ್ದು ಇದೆ. ನೀವೇನ್ ಮಾಡ್ಬೇಕು, ನಿಮ್ಮ ಗೋಲ್ ಏನಿದೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಆಕ್ಷನ್ ತಗೊಳ್ಬೇಕು, ಯಾವ ರೀತಿ ಮೆಂಟಲ್ ಕ್ಲಾರಿಟಿ ನಿಮ್ಗೆ ಇರ್ಬೇಕು, ಹೇಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮ್ಮ ಡಿಸೈರಬಲ್ ಥಿಂಗ್ ಅನ್ನ ನಿಮ್ಮ ಜೀವನಕ್ಕೆ ತಂದ್ಕೊಡುತ್ತೆ, ಇದ್ರ ಕಡೆ ನೀವು ಸ್ವಲ್ಪ ಗಮನನ ಕೊಟ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಸೆಲ್ಫ್ ಡಿಸಿಪ್ಲಿನ್ ಏನಿದೆ ಅದು ನಿಮ್ಗೆ ಒಂದೊಳ್ಳೆ ನಿರ್ಧಾರನ ತಗೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಮತ್ತೆ ಒಂದೊಳ್ಳೆ ಕಂಟ್ರೋಲನ್ನ ನಿಮ್ಮ ಲೈಫಿಗೆ ತಂದು ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಮಾಡ್ರನ್ ಆಗಿ ಕೂಡ ನೀವು ನಿಮ್ಮ ಡಿಸಿಪ್ಲಿನ್ ಅನ್ನ ಬದಲಾಯಿಸ್ಕೊಳ್ಬಹುದು ಅನ್ನುವಂಥದ್ದು ಇದೆ. ಮಾಡ್ರನೈಸ್ ಆಗಿ ನಿಮ್ಮ ಜೀವನನ ನೀವು ಹೆಚ್ಚು ಎಫೆಕ್ಟಿವ್ ಆಗಿ ಬದಲಾಯಿಸ್ಕೊಳ್ಬಹುದು ಅನ್ನುವಂಥದ್ದು ಕೂಡ ಇದೆ. ಯೋಗದ ಮುಖಾಂತರ ಕೂಡ ಸಾಕಷ್ಟು ಒಳ್ಳೆಯ ಒಂದು ಬದಲಾವಣೆನ ನಿಮ್ಮ ಜೀವನದಲ್ಲಿ ನೋಡಬಹುದು ನೀವು ಅನ್ನುವಂಥದ್ದು ಇದೆ. ರಾಮರ ನಾಮಜಪ ಕೂಡ ನಿಮ್ಗೆ ಹೆಚ್ಚಿನ ಅನುಕೂಲನ ಮಾಡಿಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಹೊರಗಿನ ಪ್ರಪಂಚದ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಸ್ವಲ್ಪ ಪರ್ಸನಲ್ ಗ್ರೋತ್ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೀವನ ಅನ್ನೋದು ಒಂದು ಸಿಂಗಲ್ ಈವೆಂಟ್ ಅಲ್ಲ, ಸೊ ಮಿಂಗಲ್ ಆಗ್ಬೇಕು ಅನ್ನುವಂಥದ್ದು ಇದೆ ಇಲ್ಲಿ. ಸೊ ಹಾಗಾಗಿ ಒಂದೇ ಒಂದು ಅವಕಾಶ ನಿಮ್ಮ ಜೀವನದಲ್ಲಿ ಮತ್ತೊಮ್ಮೆ ಬರೋದ್ರಲ್ಲಿ ಇದೆ. ಕೆಲವ್ರು ಸಿಂಗಲ್ಸ್ ಇದ್ರೆ ಮ್ಯಾರೇಜ್ ಆಗ್ತೀರಾ, ಮ್ಯಾರೇಜ್ ಆಗಿ ಇದ್ರೆ ಸೊ ಲೈಫ್ ಗೋಲ್ ಕಡೆ, ಪರ್ಸನಲ್ ಗ್ರೋತ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಯಾರಿಗೋ ಆಂಜನೇಯ ಇಲ್ಲಿ ಮದ್ವೆ ಮಾಡಿಸ್ತಾರೆ, ಆಂಜನೇಯನ ಗುಡಿಲಿ ಮದ್ವೆ ಆಗ್ಬಹುದು, ಅಥವಾ ಆ ತರದ ಸ್ಥಳದಲ್ಲಿ ಏನೋ ಮದ್ವೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ನಿಮ್ಮ past life person, one of the kingdom ಲೈಫನ್ನ ನೀವೇನು ಎಂಜಾಯ್ ಮಾಡಿದ್ರಿ ಅಥವಾ ಏನು ರೂಲ್ ಮಾಡಿದ್ರಿ, ಆ ಲೈಫಿನ ಕಿಂಗ್ ಅಥವಾ ಕ್ವೀನ್ ಪಾರ್ಟ್ನರ್ ನಿಮಗೆ ಈ ಲೈಫಲ್ಲಿ ಮತ್ತೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ನಿಮ್ಮ ಪರ್ಸನಲ್ ಗ್ರೋತ್ ಕಡೆ ಗಮನ ಕೊಟ್ಟು, ಜೊತೆಗೆ ನಿಮ್ಮ ಸೋಷಿಯಲ್ ಗ್ರೋತ್ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಒಂದು ಬದಲಾವಣೆ ನಿಮ್ಮ ಪರ್ಸನಲ್ ಲೈಫಲ್ಲಿ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಕೂಡ ಇದೆ. ದಿನಾಗ್ಲೂ ಹನುಮಾನ್ ಚಾಲೀಸನ ಪಠನೆ ಮಾಡಿ ಅಥವಾ ಕೇಳಿಸ್ಕೊಳ್ಳಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಕಷ್ಟದ ಸಮಯದಲ್ಲಿ ಆಂಜನೇಯನ ನೆನ್ಸ್ಕೊಳ್ಳಿ, ಯಾವುದೇ ಒಂದು ಅನುಮಾನನ ಪಡಬೇಡಿ ಅನ್ನುವಂಥದ್ದು ಕೂಡ ಇದೆ. ನಂಬಿಕೆ, ಭರವಸೆ ಅನ್ನೋದು ತುಂಬಾ ಮುಖ್ಯ. ಸೊ ನಂಬಿ ಮುನ್ನಡೀರಿ ಅನ್ನುವಂಥದ್ದು ಇದೆ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಜಪ ಒಂದೇ ಸಾಕು ಅನ್ನುವಂಥ ರೀತಿಯಲ್ಲಿ ಹೇಗೆ ನಾನು ರಾಮನಾಮ ಜಪದಿಂದ ರಾಮನ್ನೇ ಸೋಲಿಸ್ದೆ, ಹಾಗೆ ನೀವು ಕಷ್ಟದ ಸಮಯದಲ್ಲಿ ನನ್ನ ನಾಮ ಜಪನ ಮಾಡಿ ನಿಮ್ಮೆಲ್ಲ ಕಷ್ಟಗಳನ್ನು ನಾನು ದೂರ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ದಿನಾಗ್ಲೂ ಶನಿವಾರ, ಮಂಗಳವಾರ ಆಂಜನೇಯನ ಮಂತ್ರ ಜಪ, ನಾಮ ಜಪ, ಪೂಜಾ ವಿಧಿಗಳನ್ನ ಮುಂದುವರಿಸಿ. ಇದರಿಂದ ವೆರಿ ಪವರ್ಫುಲ್ ಎನರ್ಜಿ ಅಪ್ಡೇಟ್ ನಿಮಗೆ ಆಗತ್ತೆ ಅನ್ನುವಂಥದ್ದು ಇದೆ. ಹೊರಗಿನ ಸಮಸ್ಯೆನ ನಾವು ಬಗೆಹರಿಸಬಹುದು, ಆದರೆ ನಿನ್ನೊಳಗಿನ ಸಮಸ್ಯೆಗಳನ್ನ, ನಿನ್ನ ದುರಭ್ಯಾಸಗಳನ್ನ, ನಿನ್ನ ದುರಾಲೋಚನೆಗಳನ್ನ, ನಿನ್ನ ನೆಗೆಟಿವಿಟಿನ, ನಿನ್ನ ಅಪನಂಬಿಕೆಗಳನ್ನ ನೀನೇ ದೂರ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಯಾವುದೇ ಕಾರಣಕ್ಕೂ ಭಯ ಬೇಡ, ನಾನಿದ್ದೀನಿ, ಇರ್ತೀನಿ, ಮುಂದಕ್ಕೂ ದಾರಿ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಟ್ರೂ ಡಿವೋಷನ್ಸ್ ಹೇಳ್ತಿದ್ದಾರೆ. ನಿಜವಾದ ಭಕ್ತನಾಗಿ ನೀನು ಬದಲಾಗಿದ್ದೆ, ಆದ್ರೆ ನನ್ನ ಭಕ್ತನ ಹೃದಯದಲ್ಲಿ, ಜೀವನದಲ್ಲಿ ನಾನು ಸದಾ ವಾಸವಾಗಿರ್ತೀನಿ. ನಾನು ನನ್ನ ಭಕ್ತನಿಗೆ ಒಂದು ಕಮಿಟ್ಮೆಂಟ್ ಪರ್ಸನ್ ಆಗಿ ಇರ್ತೀನಿ. ಅವನ ಆಸೆ ಕನಸುಗಳನ್ನ ಬಾನೆತ್ತರಕ್ಕೆ ಹಾರಿಸೋದು ನನ್ನ ಆಸೆ, ನಾನು ಅದನ್ನ ಮಾಡೇ ಮಾಡ್ತೀನಿ ಅನ್ನುವಂಥದ್ದು ಆಂಜನೇಯರದು ಇದೆ. ನಿಮ್ಮ ಕನಸುಗಳನ್ನ ಆಂಜನೇಯ ಈಡೇರಿಸ್ತಾರೆ, ನೀವು ಆಂಜನೇಯನಿಗೆ ಶರಣಾಗತಿನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದಷ್ಟು ಪ್ರಸಾದ ಮಾಡಿ ಆಂಜನೇಯನ ದೇವಸ್ಥಾನದಲ್ಲಿ ಹಂಚಿ, ಬೂಂದಿ ಇರ್ಬೋದು, ಲಡ್ಡು ಇರ್ಬೋದು, ಅಥವಾ ಮೋತಿಚೂರ್ ಲಡ್ಡು ಇರ್ಬೋದು, ಕಬ್ಬಿರಬಹುದು, ಬೆಲ್ಲ ಇರ್ಬೋದು, ಬಾಳೆಹಣ್ಣು ಇರಬಹುದು, ಕಜ್ಜಾಯ ಇರಬಹುದು, ಇದೆಲ್ಲ ಹಂಚಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. Life is like that, move on ಮಾಡ್ತಾನೆ ಇರಬೇಕು. ಆದರೆ ಈಗ ಟೇಕ್ ಆ್ಯಕ್ಷನ್, ಆ್ಯಕ್ಷನ್ ತಗೊಳ್ಬೇಕಾಗಿರುವಂಥ ಸಮಯ, ಆ್ಯಕ್ಷನನ್ನು ತಗೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಡಿಸೈರ್ ಮ್ಯಾನಿಫೆಸ್ಟೇಷನ್ ಏನಿದೆ ಅದನ್ನು ಸರಿಯಾದ ರೀತಿಯಲ್ಲಿ ಮಾಡ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ನಿಗೆ ತಕ್ಕಂಥ ಮಾರ್ಗದರ್ಶನನ ಕೊಡ್ತಾ ಹೋಗ್ತಾರೆ. ಅದರಿಂದ ಆದಷ್ಟು ಬೇಗ ನಿಮ್ಮ ಗೋಲ್ ನೀವು ರೀಚ್ ಆಗ್ತೀರಾ ಅನ್ನುವಂಥದ್ದು ಇದೆ. ಸೊ ದಿನಾಗ್ಲೂ ಸಿಂಧೂರನ ಹಣೆ ಮೇಲೆ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಆಂಜನೇಯನ ಪಾದ ಸ್ಪರ್ಶನ ಮಾಡಿ ಬನ್ನಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಸಾಧ್ಯ ಆದಷ್ಟು ಸಾಸಿವೆ ಎಣ್ಣೆಲಿ ದೀಪನ ಹಚ್ಬಿಟ್ಟು ಬನ್ನಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಅಥವಾ ಎಳ್ಳೆಣ್ಣೆಯನ್ನ ಹಚ್ಬಿಟ್ಟು ಬನ್ನಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಬೇರೆಯವ್ರಿಗೆ ಕೊಡೋದ್ರಲ್ಲಿ ಖುಷಿಲಿ ಇರುವಂಥ ನೀವು ನಿಮ್ಮ ಜೀವನಕ್ಕೂ ಒಂದಷ್ಟು ಆಂಜನೇಯ ಆಶೀರ್ವಾದನ ಕೊಡಬೇಕು ಅಂದ್ಕೊಂಡಿದ್ದಾರೆ. ಅದು ನಿಮ್ಮ ಜೀವನದ ಹೊಸ ಆರಂಭವಾಗಿ ಬದಲಾಗತ್ತೆ, ಒಂದು ನ್ಯೂ ಬಿಗಿನಿಂಗ್ ಆಗಿ ಬದಲಾಗತ್ತೆ. ಅದನ್ನ ಸ್ವೀಕಾರ ಮಾಡಿ ಅನ್ನುವಂಥದ್ದು ಇದೆ. ಮುಂದಿನ 18ರಿಂದ 28 ಗಂಟೆಗಳ ಒಳಗೆ, 18ರಿಂದ 11 ದಿನಗಳ ಒಳಗೆ ಅಥವಾ 15 ದಿನಗಳಿಂದ 21 ವಾರದ ಒಳಗೆ ನಿಮ್ಮ ಕೆಲಸ ಕಾರ್ಯಗಳು ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥ ನುಡಿ ಇಲ್ಲಿ ಇದೆ. ಆದ್ರೆ ಅದು ಒಳ್ಳೆ ಕೆಲಸ ಆಗಿದ್ರೆ ಮಾತ್ರ ಆಗತ್ತೆ. ಇನ್ನೊಬ್ಬರಿಗೆ ಹಾನಿ ಮಾಡುವಂಥ ಕೆಲಸ ಏನಾದ್ರೂ ನೀವು ಈಗ ಇಲ್ಲಿ ಸಂಕಲ್ಪ ಮಾಡಿದ್ರೆ ಅದು ನಿಮ್ಗೆ ರಿಟರ್ನ್ ಆಗುತ್ತೆ. ನಿಮ್ಮ ಜೀವನಕ್ಕೆ, ನಿಮ್ಮ ಜೀವಕ್ಕೆ ನೀವೇ ಜವಾಬ್ದಾರಿ. ಅದೇ ಏನಾದ್ರೂ ಒಳ್ಳೆ ಕೆಲಸಗಳು ಇದುವರೆಗೂ ಆಗೇ ಇಲ್ಲ, ಎಲ್ಲಿ ಪ್ರಯತ್ನ ಪಟ್ಟರು ಸಾಧ್ಯನೇ ಆಗಿಲ್ಲ ಅನ್ನುವಂಥದ್ದೇನಾದ್ರೂ ಇದ್ರೆ ಈಗ ಇಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ಇದು ಖಂಡಿತವಾಗ್ಲೂ ಆಗತ್ತೆ. ಈಗ ಏನ್ ಟೈಮ್ ಪೀರಿಯಡ್ ಹೇಳ್ದೆ ಆ ಟೈಮ್ ಪೀರಿಯಡ್ ಅಲ್ಲಿ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ತಮಸ್ಮಿನ್ ಕಾರ್ಯ ನಿರ್ಯೋಗೆ ಪ್ರಮಾಣಂ ಹರಿಸುತ್ತಮ ಹನುಮಾನ್ ಯತ್ನಮಾಸ್ತಾಯ ದುಃಖಕ್ಷಯ ಕರೋ ಭವ. ಎಲ್ಲರಿಗೂ ಒಳ್ಳೇದಾಗ್ಲಿ. ಕಾರ್ಯಸಿದ್ಧಿ ಆಂಜನೇಯನ ಆಶೀರ್ವಾದ, ಗಾಳಿ ಆಂಜನೇಯನ ಆಶೀರ್ವಾದ, ಪಂಚಮುಖಿ ಆಂಜನೇಯನ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರಲಿ. ಭಗವಂತನ ಆಶೀರ್ವಾದ ನನ್ನ ಮೇಲೆ ಕೂಡ ಇರಲಿ ಅಂತ ಪ್ರಾರ್ಥನೆ ಮಾಡೋಣ.
ಸೊ ನನ್ನ ಜೊತೆ ಎಲ್ಲರೂ ಹೇಳಿ, ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನಕಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆದಾಗ್ಲಿ. ಧರ್ಮದ ಹಾದಿಲಿ ನಡೀರಿ, ಧರ್ಮನಂದನ ಮತ್ತೆ ಹುಟ್ಟಿ ಬರ್ತಾನೆ ಅನ್ನುವಂಥದ್ದು ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.